ಸಹಕಾರ ಸಂಘಗಳು ಉಳಿದರೆ ಮಾತ್ರ ರೈತರ ಉಳಿವು ಸಾಧ್ಯ ಎಂದು ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಹೇಳಿದರು. ತಾಲೂಕಿನ ಚಿಕ್ಕಾಡೆ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಕಚೇರಿ, ಪಡಿತರ ಆಹಾರ ಗೋದಾಮು ಹಾಗೂ ಸಭಾಂಗಣದ ಕಟ್ಟಡ ಉದ್ಘಾಟನೆ ಸಮಾರಂಭದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಜತೆಗೆ ಕೃಷಿ ಪತ್ತಿನ ಸಹಕಾರ ಸಂಘಗಳು ಸಾರ್ವಜನಿಕರಿಗೆ ಸೌಲಭ್ಯಗಳನ್ನು ನೀಡುವ ಮೂಲಕ ಮೈಕ್ರೋ ಫೈನಾನ್ಸ್ಗಳ ಹಾವಳಿಯನ್ನು ತಡೆಗಟ್ಟುವ ಕೆಲಸ ಮಾಡಬೇಕೆಂದು ಸಲಹೆ ನೀಡಿದರು. ಮಾಜಿ ಶಾಸಕ ಸಿಎಸ್ ಪುಟ್ಟರಾಜು ಸಹಕಾರ ಸಂಘದ ಪಡಿತರ ಗೋದಾಮು ಕಟ್ಟಡ ಉದ್ಘಾಟಿಸಿದರು. ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಬಸವೇಗೌಡ ಸಮಾರಂಭ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ಟಿಎಪಿಸಿಎಂಎಸ್ ಅಧ್ಯಕ್ಷ ಶ್ರೀನಿವಾಸ್, ನಿರ್ದೇಶಕ ಶ್ರೀಕಾಂತ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಅಕ್ಷತಾ, ಸಂಘದ ಅಧ್ಯಕ್ಷ ಸಿ ವಿ ರವೀಂದ್ರ ಸ್ವಾಮಿ, ಉಪಾಧ್ಯಕ್ಷ ಸ್ವಾಮಿ, ನಿರ್ದೇಶಕರಾದ C P Prakash, Jagadish, Sushilamma, Pushpalatha, R Dilip, C K Ankaiah, S K Suresh, ಕಾರ್ಯದರ್ಶಿ ಡಿ ರಂಜಿ ರಜಿನಿ, ಮುಖಂಡರಾದ D K Deve Gowda, Ramakrishnegowda, C M Mahesh, Krishnegowda, Vijay Kumar ಹಾಗೂ ಯಜಮಾನರು ಹಾಜರಿದ್ದರು.
ನಿನ್ನೊಲುಮೆ ನೋಟದ ಒಂದು ಹೊನ್ನ ಕಿರಣ ನೀಡಿದರೆ ಸಾಕಯ್ಯ ಜನ್ಮ ಪಾವನ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ಬೇರೆ ಕಾಣೆ. ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ಬೇರೆ ಕಾಣೆ. ಪಾಪದ
ಮರೆತೇವು ಮರೆವ, ತೆರೆದೇವು ಮನವ, ತೆರೆದೇವು ಮನವ, ಹಿರಿನೆನಪ ನರನರಗಳೆಲ್ಲ ಹುರಿಗೊಳಿಸಿ ಹಸಿರು ಹಚ್ಚೇವು ಕನ್ನಡದ ದೀಪ. ನರುನಾಡಿರಲಿ ಗಡಿನಾಡಿರಲಿ ಕನ್ನಡದ ಕಲೆಯ ಕೆಚ್ಚೇವು. ಮರೆತೇವು ಮರೆವ, ತೆರೆದೇವು ಮನವ, ತೆರೆದೇವು ಮನವ, ಹಿರಿನೆನಪ ನರನರಗಳೆಲ್ಲ ಹುರಿಗೊಳಿಸಿ ಹಸಿರು ಹಚ್ಚೇವು ಕನ್ನಡದ ದೀಪ.
ಪುಟ್ಟರಾಜ್ ಅವರು ಸಪೋರ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರು, ಗೋವಿಂದರಾಜ್ ಅವರು ಸಪೋರ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರು. ಇವರು ಎಲ್ಲರ ಪರವಾಗಿ, ಇವರು ನಿಮ್ಮೆಲ್ಲರ ಪರವಾಗಿ ಅವರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ಈ ಸಹಕಾರ ಕ್ಷೇತ್ರ ಇದೆಲ್ಲ ನಿಮ್ಮ ಕ್ಷೇತ್ರ, ನಿಮ್ಮದು. ಇದು ದೇವರಕೊಪ್ಪಲು ಚಿಕ್ಕಾಡೆಯ ಗ್ರಾಮಸ್ಥರ ಸೊತ್ತು. ಇದನ್ನ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ಬೇಕಾಗಿರೋ ಜವಾಬ್ದಾರಿ ಆಡಳಿತ ಮಂಡಳಿಯವರು ಒಬ್ಬರದೇ ಅಲ್ಲ, ಪ್ರತಿಯೊಬ್ಬ ಶೇರ್ ಹೋಲ್ಡರು ಮತ್ತೆ ಗ್ರಾಮಸ್ಥರ ಜವಾಬ್ದಾರಿ ಇದೆ. ಏನೇ ತರದ ಅವ್ಯವಹಾರಗಳಾದ್ರೂ ಅದನ್ನ ಯಾವಾಗ ಗೊತ್ತಾಯ್ತು ಅವಾಗಲೇ ಅದನ್ನ ತಡೆದು ಯಾವ ತರ ಸರಿಪಡಿಸ್ಕೊಂಡು ಹೋಗ್ಬೇಕು ಅನ್ನೋದನ್ನ ಅದ್ರ ಬಗ್ಗೆ ನಾವು ಗಮನ ಹರಿಸ್ಬೇಕು. ಆಡಳಿತ ಮಂಡಳಿಯವರು ಮತ್ತೆ ಎಲ್ಲ ಕೆಲಸ ಕೆಲಸ ಮಾಡೋರು, ಸಿ ಇ ಅವರು ಇವರೆಲ್ಲರೂ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ರೆ ಜನರಿಗೆ ನಂಬಿಕೆ ಬರ್ತದೆ, ನಮ್ಮ ಸಹಕಾರ ಕ್ಷೇತ್ರ ಸಹಕಾರ ಸಂಘ ಚೆನ್ನಾಗಿ ನಡೀತಾ ಇದೆ ಅಂತ. ಆ ನಂಬಿಕೆ ಬಂದ್ರೆ ಏನಾಯ್ತದೆ, ನೀವುಗಳು ಎಫ್ ಡಿ ಇಡ್ತೀವಿ, ಎಫ್ ಡಿ ಇಟ್ಟರೆ ಏನಾಯ್ತದೆ, ವಹಿವಾಟು ಜಾಸ್ತಿ ಆಯ್ತದೆ. ಆ ದುಡ್ಡಿಂದ ಬೇರೆ ಬೇರೆ ಏನ್ ಲೈನ್ಸ್ ಆಫ್ ಬಿಸ್ನೆಸ್ ಅಂತ ಈಗ ವಾಸನ ಅವ್ರು ಮಾತಾಡ್ಬೇಕಾದ್ರೆ ಕಟ್ಟಡ ಕಟ್ಟಿದೀವಿ ಅಂತ ಹೇಳಿದ್ರು. ಅದನ್ನ ಯಾವ್ದ್ರಿಂದ ಕಟ್ಟಿದ್ರು? ವಹಿವಾಟು ಜಾಸ್ತಿ ಮಾಡಿದ್ರು, ಬಂದಿದಂತ ಲಾಭದಲ್ಲಿ ಕಟ್ಟಡ ಕಟ್ಟಿದ್ರು. ಹಂಗೆ ಒಂದೊಂದಾಗಿ ಒಂದೊಂದಾಗಿ ಹೊಸ ಹೊಸ ತರದ ಸಾಲ, ಚಿನ್ನಾಭರಣ ಸಾಲ ಕೊಡ್ತೀರ ಅನ್ನೋ ಗೊತ್ತಿಲ್ಲ, ಹೇಗೆ ಕೊಡ್ತೀವಿ ಇಲ್ಲ. ಆ ಥರ ಸಾಲಗಳನ್ನ ಕೊಡೋಕ್ಕೆ ನಾವು ಬೇರೆ ಕಡೆ ನಿಮಗೆ ಗೊತ್ತಿರೋಂಥದ್ದು, ಸಣ್ಣ ಈ ಪ್ರೈವೇಟ್ ಫೈನಾನ್ಸ್ಗಳಲ್ಲಿ ಹೋಗಿ ನೀವು ಸಾಲ ತಗೊಂಡ್ರೆ ಎಷ್ಟು ಬಡ್ಡಿ ಕಟ್ತೀವಿ. ಇಲ್ಲೇ ಅದನ್ನ ಆ ಅನುಕೂಲಗಳನ್ನ ಮಾಡಿಕೊಟ್ರೆ ಜನರಿಗೂ ಉಪಯೋಗ ಆಯ್ತದೆ, ಮತ್ತೆ ಬಡ್ಡಿ ಕಮ್ಮಿ ಇರ್ತದೆ. ಅದರಿಂದ ಅದನ್ನು ಮಾಡ್ಬೋದು. ಆಮೇಲೆ ಇವಾಗ ನಿಮಗೆ ಗೊತ್ತಿರಂಗೆ ಮೈಕ್ರೋ ಫೈನಾನ್ಸ್ ಹಾವಳಿ ಜಾಸ್ತಿ ಆಗಿದೆ, ಪ್ರತಿ ಊರಲ್ಲೂ ಮೈಕ್ರೋ ಫೈನಾನ್ಸ್ ಹಾವಳಿ ಜಾಸ್ತಿ ಆಗಿರುವಂಥದ್ದು. ಇಲ್ಲೇ ಎಸ್ ಎಚ್ ಜಿ ಗ್ರೂಪ್ಗಳನ್ನ ಮಾಡಿ ಇಲ್ಲೇ ಸಹಕಾರ ಕ್ಷೇತ್ರದಿಂದಾನೇ ಕೊಟ್ರೆ, ಇಲ್ಲೇ ಏನಕ್ಕೆ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿಮ್ಮ ವಹಿವಾಟು ನಿಮ್ಮ ಎರಡು ಗ್ರಾಮಗಳಲ್ಲಿ ಮತ್ತೆ ಈ ಪಂಚಾಯತಿಯಲ್ಲೇ ಇದ್ರೆ, ಈಗ ಜಾಸ್ತಿ ದುಡ್ಡು ಬಂದು ಬಡ್ಡಿ ಕಟ್ಟಿ ಅದಾದ ನಂತರ ಬೋನಸ್ ಯಾರು ಬರ್ತದೆ? ಯಾರು ಬರ್ತದೆ ಬೋನಸ್? ಶೇರ್ದಾರರಿಗೆ. ಶೇರ್ದಾರರು ಪುನಃ ಏನ್ ಮಾಡ್ತಾರೆ? ಬೋನಸ್ ಬಂದಿದ್ದನ್ನ ಕೆಲವು ಜನ ಎಫ್ ಡಿ ಇಡ್ತಾರೆ ಅಥವಾ ಬೇರೆ ಖರ್ಚುಗಳನ್ನ ಮಾಡ್ತಾರೆ. ವಹಿವಾಟು ಪೂರ್ತಿ ಇಲ್ಲೇ ಇರ್ತದೆ. ಒಂದು ರೂಪಾಯಿ ನಿಮ್ಮಿಂದ ಇನ್ನೊಬ್ರಿಗೆ ಹೋಯ್ತದೆ, ಇನ್ನೊಂದು ಇನ್ನೊಬ್ರಿಗೆ ಹೋಯ್ತದೆ, ಆದ್ರೆ ವಹಿವಾಟು ಇಲ್ಲೇ ಇರ್ತದೆ. ಈ ಪ್ರೈವೇಟ್ ಫೈನಾನ್ಸ್ಗೆ ನಾವು ಯಾವ ತಗೊಂಡೋಗಿ ಇಡ್ತೀವಿ ದುಡ್ಡು, ನಮ್ಮ ನಮ್ಮ ನಾವು ಸಾಲ ತಗೋತೀವೋ ಅಥವಾ ನಮ್ಮ ಏನು ಒಡವೆ ಸಾಲ ತಗೋತೀವೋ ಅದೇನಾಯ್ತದೆ, ಅವರೆಲ್ಲೋ ಯಾವುದೋ ಈ ದೇಶದ ಯಾವುದೋ ಮೂಲೆಯಲ್ಲಿ ಕೂತ್ಕೊಂಡಿರ್ತಾರೆ. ಆ ದುಡ್ಡೆಲ್ಲ, ಬಡ್ಡಿ ದುಡ್ಡೆಲ್ಲ ಎಲ್ಲಿ ಹೋಯ್ತದೆ? ಆ ಬ್ಯಾಂಕ್ಗ ಬ್ಯಾಂಕಿನ ಮಾಲೀಕನಿಗೆ ಹೋಯ್ತದೆ. ಆದ್ರಿಂದ ಇದನ್ನ ದಯವಿಟ್ಟು ಅದನ್ನೆಲ್ಲ ಯೋಚನೆ ಮಾಡಿ ನಮ್ಮ ಕೃಷಿ ಸಹಕಾರ ಸಂಘ, ಕೃಷಿ ಪತ್ತಿನ ಸಹಕಾರ ಸಂಘಗಳನ್ನ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳೆಸ್ಕೊಂಡು ಹೋಗೋ ನಿಟ್ಟಿನಲ್ಲಿ ನೀವೆಲ್ಲ ದಯವಿಟ್ಟು ಸಹಕಾರದಿಂದ ಸಹಕಾರ ಕೊಟ್ಟು ಆಡಳಿತ ಮಂಡಳಿಯವರಿಗೆ ಜೊತೆ ಸೇರ್ಕೊಂಡು, ಇದೇನೋ ಆ ಪಕ್ಷ ಈ ಪಕ್ಷ ಅಂತಲ್ಲ, ಪಕ್ಷಾತೀತವಾಗಿ ದಯವಿಟ್ಟು ಎಲ್ಲ, ಈಗ ಅಣ್ಣ ಹೇಳಿದ್ರು, ಬಸವೇಗೌಡರು ಹೇಳಿದ್ರು, ಇದೆ ಈ ಊರಲ್ಲಿ ರಾಜಕೀಯ ಜಾಸ್ತಿ ಅಂತ, ಅದನ್ನೆಲ್ಲ ಬದಿಗಿಟ್ಟು ಒಟ್- ಒಗ್ಗಟ್ಟಾಗಿ ಸಹಕಾರ ಕ್ಷೇತ್ರನ ಮೇಲಕ್ಕೆ ತಗೊಂಡು ಹೋಗ್ಬೇಕು ಅಂತ ನಿಮ್ಮಲ್ಲೆಲ್ಲ ಕಳಕಳಿಯ ಮನವಿಯನ್ನ ಮ- ಮಾಡ್ಕೊಳ್ತೀನಿ. ಈಗಾಗಲೇ ಊರಿನ ಸಮಸ್ಯೆಗಳ ಬಗ್ಗೆ ಮಾತಾಡಿದ್ರು ಒಂದೆರಡು.